ಬಂಧುಗಳೇ ನಮಸ್ಕಾರ. ಮತ್ತೆ ಬರ್ತಾ ಇದೀವಿ ಹೆತ್ತವರ ಹಾಗೂ ಮಕ್ಕಳ ವೇದಿಕೆಯ ಸಂಘಟನೆ ಜೊತೆಯಲ್ಲಿ ಸುದ್ದಿಗಾಗಿ ನಾವು ನೇರ ಪ್ರಸಾರದಲ್ಲಿ. ಬಂಧುಗಳೇ, ಇವತ್ತು ನಾವು ಹುಬ್ಬಳ್ಳಿ ಶಹರದಲ್ಲಿದ್ದೀವಿ. ಹುಬ್ಬಳ್ಳಿ ಶಹರದಲ್ಲಿ ಇವತ್ತು ಏನು ವಿಷಯ ತೆಗೆದುಕೊಂಡು ಬರ್ತಾ ಇದೀವಿ ಅಂತ ತಮ್ಗೆಲ್ಲ ವಿಷಯ ಗೊತ್ತಾಗಿದೆ. ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಬಂದ್ ಅನ್ನ ಕರೆಯನ್ನು ಮಾಡಿದ್ದಾರೆ. ಹಾಗಿದ್ರೆ ಇವತ್ತು ಬಂದ್ ಕರೆಯನ್ನು ಇವತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಹೇಗೆ ಎಲ್ಲ ಇವತ್ತು ಬಂದ್ ಕರೆಯನ್ನು ಮಾಡಿದ್ದಾರೆ, ಅದನ್ನ ಹೇಗೆ ನಡೀತಾ ಇದೆ, ಎಲ್ಲಿ ಬಂದ್ ಆಗಿದೆಯೋ ಬಂದ್ ಆಗಿಲ್ಲೋ, ಯಾವ ಯಾವ ಪ್ರತಿಕೃತಿ ಹೇಗೆ ಹೇಗೆ ನಡೀತಾ ಇದೆ ಅನ್ನೋದನ್ನ ಇವತ್ತು ನೇರ ಪ್ರಸಾರದಲ್ಲಿ ತೋರಿಸ್ತಾ ಇದೀವಿ. ಹಾಗಿದ್ರೆ ನಾವು ಇವತ್ತು ಮುಖ್ಯವಾಗಿ ಇವತ್ತು ಹುಬ್ಬಳ್ಳಿಯ ಒಂದು ರೈಲ್ವೆ ಸ್ಟೇಷನ್ ಹತ್ರ ಇವತ್ತಿದೀವಿ ಬಂಧುಗಳೇ. ಇಲ್ಲಿಯ ಒಂದು ವಾತಾವರಣ ನೋಡಿದಾಗ, ಇಲ್ಲಿ ನಾವು ನೋಡಿದಾಗ ಪ್ರತಿಯೊಂದು ಅಂಗಡಿಯು ಕೂಡ ಇವತ್ತು ಪ್ರಾರಂಭನೇ ಇದಾವೆ. ಇಲ್ಲಿ ಬಸ್ ಸಂಚಾರ, ಆಟೋ ಸಂಚಾರ ಎಲ್ಲವೂ ಕೂಡ ಪ್ರಾರಂಭನೇ ಇದಾವೆ. ಪ್ರತಿನಿತ್ಯ ಏನು ದೈನಂದಿನ ಕಾರ್ಯಕ್ರಮಗಳು, ಚಟುವಟಿಕೆಗಳು ಹೇಗೆ ನಡಿಬೇಕು ಹಾಗೆ ನಡೀತಾನೆ ಇದಾವೆ ನಿರಂತರವಾಗಿ. ಬಹುಶಃ ನನಗನ್ಸ್ತಾ ಇದೆ ಇವತ್ತು ಹುಬ್ಬಳ್ಳಿಯಲ್ಲಿ ಬಂದ್ ಕರೆಯನ್ನು ಮಾಡಿದ್ದು ಇವತ್ತು ಯಶಸ್ವಿ ಆಗ್ತಾ ಇದೆಯೋ ಅಥವಾ ಆಗಲ್ವೋ ಅಂತ ನಾವು ನೋಡುವಾಗ, ಏನು ನಾವು ಸಂಪೂರ್ಣವಾಗಿ ಹುಬ್ಬಳ್ಳಿಯಿಂದ ನಾವು ಚೆನ್ನಮ್ಮ ಸರ್ಕಲ್ ಎಲ್ಲ ನಾವು ಬಂದಿದ್ವಿ. ಯಾವುದೇ ರೀತಿಯಿಂದ ಇಲ್ಲಿ ಕರ್ನಾಟಕ ರಕ್ಷಣೆ ವೇದಿಕೆ ಆಗಿರ್ಬೋದು, ವಿವಿಧ ಪರ ಸಂಘಟನೆಗಳಾಗಿರ್ಬೋದು, ಆಟೋ ಚಾಲಕ ಸಂಘಗಳಾಗಿರ್ಬೋದು, ಯಾವುದೇ ಒಂದು ಸಂಘ ಸಂಸ್ಥೆಗಳು ಸಂಘಟನೆಗಳು ಯಾವುದೇ ರೀತಿಯಿಂದ ಇಲ್ಲಿ ಒಂದು ಹೋರಾಟಕ್ಕೆ ಇವತ್ತು ಬೆಂಬಲ ನೀಡ್ತಾ ಇಲ್ಲ ಅಂತಾನೆ ಹೇಳ್ಬಹುದು. ಪ್ರತಿದಿನ ಹೇಗೆ ನಡೀತಾ ಇದೆಯೋ ಹಾಗೆ ಇವತ್ತು ನಡೀತಾ ಇದೆ. ಹಾಗಿದ್ರೆ ಇವತ್ತು ನಾವು ಈ ಒಂದು ಸ್ಥಳದಿಂದ ಮತ್ತೆ ಹುಬ್ಬಳ್ಳಿಯಲ್ಲಿ ನಿರಂತರವಾಗಿ ನಾವು ನೇರ ಪ್ರಸಾರದಲ್ಲಿ ತೋರಿಸ್ತಾ ಇರ್ತೀನಿ. ಜೊತೆಗೆ ನಾವು ಇವತ್ತು ನೇರ ಪ್ರಸಾರದಲ್ಲಿ ಹೇಗೆಲ್ಲ ತೋರಿಸ್ತಾ ಇರ್ತೀನೋ ಅಲ್ಲಿ ಸಾರ್ವಜನಿಕರು ಏನು ಅಭಿಪ್ರಾಯವನ್ನ ಹೇಳ್ತಾರೆ ಅದನ್ನೆಲ್ಲ ನೋಡೋಣ. ಇವತ್ತು ನಮ್ಮ ಜೊತೆಗೆ ಇವತ್ತು ನಮ್ಮ ಸ್ನೇಹಿತರು ಕೂಡ ಇವತ್ತು ಇದ್ದಾರೆ ನಮ್ಮ ಒಂದು ವಾಹಿನಿಯಲ್ಲಿ. ನೋಡೋಣ ಇವತ್ತು ಹುಬ್ಬಳ್ಳಿಯಲ್ಲಿ ಹೇಗೆಲ್ಲ ಇವತ್ತು ನಡೀತಾ ಇದೆ ಇವತ್ತು ಬಂದ್ ಕರೆಯನ್ನ ನೋಡೋಣ. ಸರ್ ಬನ್ನಿ, ಹಾ ಬನ್ನಿ ನೋಡೋಣ. ಇವತ್ತು ಇದು ಹುಬ್ಬಳ್ಳಿಯಲ್ಲಿ ಇರುವಂತಹ ಒಂದು ರೈಲ್ವೆ ಸ್ಟೇಷನ್ ಬ್ರಿಡ್ಜ್. ಶುರು ಮಾಡಿ ಸರ್. ರೈಲ್ವೆ ಸ್ಟೇಷನ್ ಇರುವಂತ ಒಂದು ಬ್ರಿಡ್ಜ್. ಇಲ್ಲಿಂದ ನಾವು ಈಗ ಪ್ರಾರಂಭ ಮಾಡ್ತಾ ಇದೀವಿ. ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದೀವಿ. ರೈಲ್ವೆ ಸ್ಟೇಷನ್ ಇಂದ ಮುಂದೆ ಚೆನ್ನಮ್ಮ ಸರ್ಕಲ್ ಎಲ್ಲ ಹೋಗ್ತಾ ಇರ್ತೀವಿ. ನೋಡೋಣ. ಹಾ ಸರಿ, ಹಾ ಸರಿ, ನಡಿ ಸರ್. ಸ್ವಲ್ಪ ನಿಧಾನ ನಿಧಾನ. ಹಾ ಏನು ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಒಂದು ಹೋರಾಟಕ್ಕೆ ಇವತ್ತು ಮುಂದಾಗಿದ್ದಾರೆ. ರಕ್ಷಣಾ ವೇದಿಕೆಯವರು, ವಿವಿಧ ಪರ ಸಂಘಟನೆಯವರು ಎಲ್ಲರೂ ನಾನಾ ಭಾಗಗಳಲ್ಲೆಲ್ಲವೂ ಹೋರಾಟ ಯಶಸ್ವಿಯಾಗಿ ಕಾಣ್ತಾ ಇದೆ. ಬಹುಶಃ ಇವತ್ತು ನಾವು ನೋಡ್ತಾ ಇರುವ ಹಾಗೆ ಹುಬ್ಬಳ್ಳಿಯಲ್ಲಿ ಇವತ್ತು ನಾವು ಇದ್ದೀವಿ. ಹುಬ್ಬಳ್ಳಿಯಲ್ಲಿ ನೋಡಿರುವ ಹಾಗೆ ಇವತ್ತು ನೋಡಿ, ಇಲ್ಲಿ ಪೊಲೀಸ್ ಇಲಾಖೆಯವರು ಕೂಡ, ಟ್ರಾಫಿಕ್ ಪೊಲೀಸರೆಲ್ಲರೂ ಸರ್ವಸಾಮಾನ್ಯವಾಗಿ ಹೆಂಗ್ ನಿಂತ್ಕೋಬೇಕು ತಾವು ನಿಂತ್ಕೊಂಡಿದ್ದಾರೆ. ಯಾವುದೇ ರೀತಿ ಬಂಧನ ಇಲ್ಲಿ ಇಲ್ಲ. ಇಲ್ಲಿ ಕೂಲಿ ಕಾರ್ಮಿಕರು ಕೂಡ ಇಲ್ಲಿ ಕೆಲಸಕ್ಕೆ ಬರುವಂತ ದಿನನಿತ್ಯ ಬರುವಂತ ಕೂಲಿ ಕಾರ್ಮಿಕರು ಎಲ್ಲರೂ ಇವತ್ತು ಬಂದಿದ್ದಾರೆ. ಎಲ್ಲ ಅಂಗಡಿಗಳು ಕೂಡ ಇವತ್ತು ಪ್ರಾರಂಭವಾಗಿದೆ. ಸ್ವಲ್ಪ ಸ್ಲೋ ಸರ್, ಇನ್ನೂ ಸ್ವಲ್ಪ. ಇದು ನಾವೀಗ ರೈಲ್ವೆ ಸ್ಟೇಷನ್ ಹತ್ರ ಬಂದಿದೀವಿ. ಪ್ರತಿನಿತ್ಯದಂತೆಯೇ ಇವತ್ತು ಕೂಡ ಹೇಳಿರುವ ಹಾಗೆ ಆಟೋ ಚಾಲನೆ ಎಲ್ಲ ಪ್ರಾರಂಭನೇ ಇದಾವೆ, ಬಸ್ಗಳು ಇದಾವೆ. ಇಲ್ಲಿಯ ಸ್ಥಳೀಕರು ಎಲ್ಲರೂ ಬಹುಶಃ ಸ್ವಲ್ಪ ಪ್ರಮಾಣದಲ್ಲಿ ಜನಸಂಖ್ಯೆ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಬಹುಶಃ ಈಗ ಕರ್ನಾಟಕ ರಾಜ್ಯಾದ್ಯಂತ ಏನು ಹೋರಾಟ ಇದೆ ಅಂತಂದು ಹೇಳಿದಕ್ಕೆ ಕೆಲವರು ನೋಡ್ರಿ ಸರ್, ರಾಜ್ಯಾದ್ಯಂತ ಇವತ್ತು ಬಂಧನ ಕರೆಯನ್ನು ಮಾಡಿದ್ರು. ಹಾಗಾಗಿ ಎಷ್ಟೋ ಜನ ಬಹುಶಃ ಹುಬ್ಬಳ್ಳಿ ಶಹರ ನಗರದಲ್ಲೂ ಕೂಡ ಬಂದಿದೆ ಅಂತ ಒಂದು ಭಾವಿಸಿ ಕೂಲಿ ಕಾರ್ಮಿಕರಾಗ್ಲಿ ಎಷ್ಟೋ ಜನ ಇವತ್ತು ಹುಬ್ಬಳ್ಳಿ ನಗರಕ್ಕೆ ಬರದೇನೆ ಇರ್ಬೋದು. ಹಾಗಾಗಿ ಇವತ್ತು ಸಾರ್ವಜನಿಕರು ಹೆಚ್ಚಿನ ರೀತಿಯೊಳಗೆ ಸ್ವಲ್ಪ ಪ್ರಮಾಣ ಕಡಿಮೆ, ಪ್ರತಿನಿತ್ಯ ಹೇಗಿರ್ತದೋ ಅದಕ್ಕಿಂತ ಸ್ವಲ್ಪ ಪ್ರಮಾಣ ಕಡಿಮೆ ಅಂತಾನೆ ಇವತ್ತು ಸ್ಪಷ್ಟವಾದ ರೀತಿಯೊಳಗೆ ಹೇಳ್ಬೋದು ಬಂಧುಗಳೇ. ಈಗ ನಾವು ರೈಲ್ವೆ ಸ್ಟೇಷನ್ ಇಂದ ಏನೋ ಒಂದು ಸುತ್ತನ್ನ ಹಾಕಿದ್ವಿ. ಜೊತೆಗೆ BSNL office ಕೂಡ ಇಲ್ಲಿ ಬರ್ತಾ ಇದೆ. ಎಲ್ಲ ಆಫೀಸ್ಗಳು, ಅಂಗಡಿಗಳು ಎಲ್ಲ ಪ್ರಾರಂಭನೇ ಇದಾವೆ. ಯಾವುದು ಕೂಡ ಇಲ್ಲಿ ಬಂದಾಗಿಲ್ಲ ಬಂಧುಗಳೇ. ಬಹುಶಃ ನಾವು ನೋಡುವ ಹಾಗೆ ಇಂತಹ ಒಂದು ನಗರದಲ್ಲಿ, ಶಹರಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಏನಾದ್ರೂ ಒಂದು ಹೋರಾಟ ಮಾಡ್ಬೇಕಂದ್ರೆ ಎಲ್ಲ ಸಂಘ ಸಂಸ್ಥೆಗಳು, ಸಂಘಟನೆಯವರು ಒಂದು ಹೋರಾಟವನ್ನ ಮಾಡ್ತಾ ಇರ್ತಾರೆ. ಆದ್ರೆ ಇವತ್ತ್ಯಾಕೋ ಹುಬ್ಬಳ್ಳಿಯಲ್ಲಿ ಒಂದು ಹೋರಾಟದ ಒಂದು ಪ್ರತಿಕ್ರಿಯೆ ಅಷ್ಟೊಂದು ಕಾಣಿಸ್ತಾ ಇಲ್ಲ, ಸರಿಯಾಗಿ ಕಾಣಿಸ್ತಾ ಇಲ್ಲ. ಇಲ್ಲಂದ್ರೆ ಇವತ್ತು ಇಷ್ಟೊತ್ತಿಗೆ ಎಲ್ಲ ಸಾಕಷ್ಟು ರೀತಿಯೊಳಗೆ ಒಂದು ಹೋರಾಟದ ಒಂದು ಕಳೆನ ಕಾಣ್ತಾ ಇತ್ತು. ಇವತ್ತು ಯಾವುದೇ ರೀತಿ ಹೋರಾಟ ಕೂಡ ಇಲ್ಲಿ ಕಂಡು ಬರ್ತಾ ಇಲ್ಲ. ಏನು ನಮ್ಮ ಒಂದು ಸುದ್ದಿಗಾಗಿ ನಾವು ನೇರ ಪ್ರಸಾರ ನೋಡ್ತಾ ಇದ್ದೀರೋ, ಬಹುಶಃ ತಾಲೂಕು, ಜಿಲ್ಲೆ, ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತ ಎಲ್ಲರೂ ಕೂಡ ತಾವು ನೋಡ್ತಾ ಇದ್ದೀರಿ. ಬಹುಶಃ ಇಲ್ಲಿ ನಡೆಯುವಂತಹ ಪ್ರತಿಯೊಂದು ವಿಷಯಗಳು ನೇರ ನೇರವಾಗಿ ನೇರ ಸಂಪರ್ಕಕ್ಕೆ ನಾವು ತೆಗೆದುಕೊಂಡು ಬರ್ತಾ ಇರ್ತೀವಿ. ಲಾರಿಗಳು, ಬಸ್ಸು ಯಾವುದು ಕೂಡ ಇವತ್ತು ಕಡಿಮೆ ಇಲ್ಲ ಅನ್ನೋ ರೀತಿಯೊಳಗೆ ದಿನಂಪ್ರತಿ ಹೇಗೆ ನಡೀತಾ ಇದೆ ಹಾಗೆ ನಡೀತಾ ಇದೆ. ಇವತ್ತು ನೋಡಿ, ಬಸ್ಗಳು ನಿರಂತರವಾಗಿ ಹೇಗೆ ಬಸ್ಗಳು ಕೂಡ ಫುಲ್ ಆಗಿ ಬರ್ತಾ ಇದಾವೆ. ಸಾಕಷ್ಟು ಜನ ಪ್ರಯಾಣಿಕರು ಎಲ್ಲ ಫುಲ್ ಫುಲ್ ಆಗಿದ್ದಾರೆ. ಬಹುಶಃ ಅನ್ಸುತ್ತೆ ಇವತ್ತು ಹುಬ್ಬಳ್ಳಿ ಒಳಗೆ ಹೋರಾಟ ಇಲ್ಲವೇ ಇಲ್ಲ, ಹುಬ್ಬಳ್ಳಿ ಬಂದ್ ಇಲ್ಲವೇ ಇಲ್ಲ ಅನ್ನೋ ರೀತಿಯೊಳಗೆ ಇವತ್ತು ಹಾಗೆ ಕಾಣಿಸ್ತಾ ಇದೆ ಬಂಧುಗಳೇ. ಇದು ಲ್ಯಾಮಿಂಗ್ಟನ್ ರೋಡ್ಗೆ ನಾವು ಬಂದಿದ್ವಿ, ಅಶೋಕ ಹೋಟೆಲ್ ಬಂದ್ವಿ, ಲ್ಯಾಮಿಂಗ್ಟನ್ ಸ್ಕೂಲ್ ಕೂಡ ಇಲ್ಲಿ ಬಂದಿದೆ. ಬಹುಶಃ ನಾವು ಹಳೆ ಹುಬ್ಬಳ್ಳಿಯಿಂದ, ಚನ್ನಪೇಟೆ ರೂಟಿಂದ, ಹಳೆ ಹುಬ್ಬಳ್ಳಿಯಿಂದ ಸಾಕಷ್ಟು ರೂಟಿಂದ ನಾವು ಇಲ್ಲಿಗೆ ಬರಬೇಕಾದ್ರೆ ಯಾವುದೇ ರೀತಿಯಿಂದನೂ ಅಲ್ಲಿ ಒಂದು ಬಂದು ಅನ್ನುವಂತ ಒಂದು ಮಾತೇ ಇಲ್ಲ, ಸದ್ದೇ ಇಲ್ಲ ಅನ್ನುವ ರೀತಿಯೊಳಗೆ ಅಲ್ಲಿ ನಡೆದಿತ್ತು. ಹಲವಾರು ವಿವಿಧ ಕಡೆ ಎಲ್ಲ ಶಾಲಾ ಕಾಲೇಜುಗಳು, ಏನೇನೋ ಪ್ರತಿಯೊಂದು ಇಲಾಖೆಗಳು, ವೈಯಕ್ತಿಕವಾಗಿರುವ ಆಫೀಸ್ಗಳು ಎಲ್ಲವೂ ಬಂದ್ ಆಗಿದ್ದಾವೆ. ಆದ್ರೆ ಇವತ್ತು ಹುಬ್ಬಳ್ಳಿಯಲ್ಲಿ ಮಾತ್ರ ಯಾವುದೇ ರೀತಿಯಿಂದ ಏನು ಕೂಡ ಇಲ್ಲಿ ಬಂದನ್ನ ಆಗದೇನೆ ನಿರಂತರವಾಗಿ ನಡೀತಾ ಇದೆ ಅಂತ ಹೇಳ್ಬೋದು. ಮುಖ್ಯ ರಸ್ತೆ ಬಹುಶಃ ಲ್ಯಾಮಿಂಗ್ಟನ್ ರೋಡು ಹೋರಾಟ ಅಂತಂದ್ಮೇಲೆ ಮುಖ್ಯ ರಸ್ತೆ ಇದು ಆದ್ರೂ ಕೂಡ ಇಲ್ಲಿ ಕೂಡ ಬಂದನ್ನ ಆಗ್ಬೇಕಾಗಿತ್ತು. ಯಾವುದೇ ರೀತಿ ಯಾವ ಇಲ್ಲಿ ಕೂಡ ಬಂದನ್ನ ಮಾಡ್ದೇನೆ ನಿರಂತರವಾಗಿ ಮತ್ತೆ ಪ್ರತಿದಿನದ ಯಥಾಪ್ರಕಾರವಾಗಿ ಹೇಗೆ ನಡೀತಾ ಇದೆ. ಏನು ಕೆಲವು ದಿನಗಳ ಹಿಂದೆ ಬೆಳಗಾವಿ ನಗರದಲ್ಲಿ ಏನು ಬಸ್ ಸಂಚಾಲಕನ ಮೇಲೆ ಒಂದು ಹಲ್ಲೆಯನ್ನು ಮಾಡ್ತಾರೆ, ಕನ್ನಡಿಗರಿಗೆ ಒಂದು ಅವಮಾನ ಮಾಡ್ತಾರೆ, ಕರ್ನಾಟಕ ಒಂದು ಅವಮಾನ ಆಗುತ್ತೆ. ಹಾಗಾಗಿ ಕನ್ನಡ ನಾಡು ನುಡಿ ಜಲ ಭಾಷೆ ನನ್ನದು ಅನ್ನುವಂತ ಒಂದು ಕಿಚ್ಚದೆ ಇವತ್ತು ಪ್ರತಿಯೊಬ್ಬರು ಇದ್ದೇ ಇದೆ.
ಪ್ರವೀಣ್ ಶೆಟ್ಟರು ಮತ್ತೆ ನಾರಾಯಣಗೌಡರು ಕರ್ನಾಟಕ ರಕ್ಷಣಾ ವೇದಿಕೆ ಏನು ಕರ್ನಾಟಕ ಬಂದ್ ಅನ್ನ ಬಂದ್ ಕರೆಗೆ ಒಂದು ಮನವಿಯನ್ನು ಕೊಡ್ತಾರೆ. ಬಹುಶಃ ಮೈಸೂರು, ಮಂಡ್ಯ, ಹಾಸನ, ಚಿತ್ರದುರ್ಗ ಆ ಕಡೆ ಭಾಗ ಎಲ್ಲ ಒಂದು ಬಂದ್ ಕರೆಯನ್ನ ನಡೀತಾ ಇದೆ. ಆದ್ರೆ ಇವತ್ತು ಉತ್ತರ ಕರ್ನಾಟಕದಲ್ಲಿರುವಂತ ನಮ್ದು ಏನು ಹುಬ್ಬಳ್ಳಿ ನಗರ ಇವತ್ತು ಶಾಂತವಾಗಿಯೇ ಇದೆ. ಬಂದ್ ಅನ್ನುವಂತ ಯಾವುದೇ ಒಂದು ಇಲ್ಲಿ ವ್ಯವಸ್ಥೆ ಕಾಣಿಸ್ತಾ ಇಲ್ಲ ಬಂಧುಗಳೇ. ನಾವು ಬಂದಿರುವಾಗೆ ಈಗ ಹುಬ್ಬಳ್ಳಿ ಈದ್ಗಾ ಮೈದಾನಕ್ಕೆ ನಾವು ಬಂದಿದ್ವಿ ನೋಡಿ. ಈದ್ಗಾ ಮೈದಾನದಿಂದ ಮತ್ತೆ ನಾವು ಇದು ಚೆನ್ನಮ್ಮ ಸರ್ಕಲ್ಗೆ ಈಗ ಬಂದಿದ್ದೀವಿ. ಚೆನ್ನಮ್ಮ ಸರ್ಕಲ್ ನೋಡಿ, ಚಿಗರಿ ಬಸ್ಸು, KSRTC bus ಎಲ್ಲವೂ ಪ್ರಾರಂಭನೇ ಇದ್ದಾವೆ ನಿರಂತರವಾಗಿ. ಮೀಡಿಯಾದವರು ಕೂಡ ಒಂದು ಅಭಿಪ್ರಾಯವನ್ನ ತೆಗೆದುಕೊಳ್ತಾ ಇದ್ದಾರೆ. ಸಾರ್ವಜನಿಕ ಒಂದು ರೌಂಡ್ ಹಾಕ್ರಿ. ಪ್ರತಿ ಒಂದೊಂದು ಕ್ಷಣದ ಒಂದು ಸುದ್ದಿಯನ್ನ ನಾವು ತಮ್ಮ ಮುಂದೆ ಇಡ್ತಾ ಇದೀವಿ. ಸುದ್ದಿಗಾಗಿ ನಾವು ನೇರ ಪ್ರಸಾರದಲ್ಲಿ. ಬಹುಶಃ ಇವತ್ತು ಬಂದ್ ಕರೆಯನ್ನ ಯಶಸ್ವಿಯಾಗಿದ್ದರೆ ಇವತ್ತು ಹುಬ್ಬಳ್ಳಿ ಧಾರವಾಡ ಸಂಪೂರ್ಣವಾಗಿ ಇವತ್ತು ಬಂದ್ ಆಗಿ ಸಾಕಷ್ಟು ಜನರಿಗೆ ತೊಂದರೆಯನ್ನ ಆಗುವಂತ ಸಾಧ್ಯತೆ ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇತ್ತು ಬಂಧುಗಳೇ. ಆದ್ರೆ ಅಂತಹ ಒಂದು ಬಂದ್ ಕರೆ ಯಾವ ಸಾಧ್ಯತೆ ಕೂಡ ಇವತ್ತು ಆಗದೆ ಇದ್ದಿದ್ದು ಒಂದ್ ರೀತಿ ಸಾರ್ವಜನಿಕರಿಗೆ ಒಳ್ಳೇದೇ ಅಂತಾನೆ ಹೇಳ್ಬೋದು. ಮತ್ತೆ ನಾವು ಚೆನ್ನಮ್ಮ ಸರ್ಕಲ್ ವೃತ್ತದಿಂದ ಬಸ್ ಸ್ಟಾಪ್ ಹತ್ರ ಹೋಗ್ತಾ ಇದೀವಿ. ನೋಡೋಣ ಹಾಗಿದ್ರೆ ಬಸ್ ನಿಲ್ದಾಣದಿಂದ ಮತ್ತೆ ವಿದ್ಯಾನಗರ ಹತ್ರ ಹೊಸೂರು ಬಸ್ ಸ್ಟಾಪ್ ಹತ್ರ ನಾವು ಹೋಗ್ತಾ ಇದ್ವಿ. ಆ ಭಾಗ ಹೇಗೆ ಅಲ್ಲಿ ಸಾರ್ವಜನಿಕರ ಸಂಚಾರ ನಡೀತಾ ಇದೆ, ಅಂಗಡಿಗಳು ಪ್ರಾರಂಭ ಇದೆಯೋ ಇಲ್ವೋ ನೋಡಿರುವ ಹಾಗೆ ಸಾಕಷ್ಟು ಇಲ್ಲಿ ಇದು ಚೆನ್ನಮ್ಮ ಸರ್ಕಲ್, ಇದು ಬಸ್ ಸ್ಟ್ಯಾಂಡು. ಬಸ್ ಸ್ಟ್ಯಾಂಡ್ ಇಲ್ಲಿ ಸಾಕಷ್ಟು ಆಟೋಗಳೆಲ್ಲ ಹಾಗೇ ನಿಂತ್ಕೊಂಡಿದ್ದಾವೆ. ಬಹುಶಃ ಸ್ಥಳೀಕರು ಸಾಕಷ್ಟು ಜನ ರೀತಿ ಎಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡ್ಕೊಂಡಿದ್ದಾರೆ. ಆದ್ರೆ ಬೇರೆ ಬೇರೆ ಊರಿಂದ ಬರುವಂತ ಜನರಿಗೆ, ಸಾರ್ವಜನಿಕರಿಗೆ ಮಾತ್ರ ಇಲ್ಲಿ ಸ್ವಲ್ಪ ಒಂದು ಭಯದ ಒಂದು ವಾತಾವರಣ ಉಂಟಾಗಿದೆ ಬಂಧುಗಳೇ. ಇಲ್ಲಿ ಬಹುಶಃ ಹುಬ್ಬಳ್ಳಿ ಶಹರ ಬಂದ್ ಕರೆ ಆದ್ರೆ ಏನಾದ್ರು ಗಲಾಟೆ ಆಗ್ಬಹುದು ಅಥವಾ ನಮ್ಮ ಕೆಲಸಗಳು ಆಗದೇನೆ ಇರಬಹುದು.
ಈ ರೀತಿ ಒಂದು ಕಲ್ಪನೆಯಿಂದ ಎಷ್ಟೋ ಜನ ಬೇರೆ ಊರಿಂದ ಬರೋದನ್ನ ಇಲ್ಲಿಗೆ ಸ್ವಲ್ಪ ವಿಳಂಬ ಮಾಡಿರ್ಬೋದು ಬಹುಶಃ. ಈಗ ನಾವು ಹೋಗ್ತಾ ಇರೋದು ಹುಬ್ಬಳ್ಳಿ ನಗರ ಚೆನ್ನಮ್ಮ ಸರ್ಕಲ್ ಬಸ್ ಸ್ಟಾಪ್ಲಿಂದ ಹಿಡಿದು ಈಗ ಮತ್ತೆ ನಾವು ಗ್ಲಾಸ್ ಹೌಸ್ ಹತ್ತಿರಕ್ಕೆ ಬರ್ತಾ ಇದೀವಿ ಆಲ್ರೆಡಿ. ಈಗ ನಾವೀಗ ಹುಬ್ಬಳ್ಳಿ ನಗರದಲ್ಲಿ ಫ್ಲೈಓವರ್ ಏನು ಮಾಡ್ತಾ ಇದ್ದಾರೆ, ಈ ಒಂದು ಕೆಲಸದ ಕಾರ್ಯದಿಂದ ಸಾಕಷ್ಟು ಜನರಿಗೆ ಸ್ವಲ್ಪ ತೊಂದರೆನೂ ಉಂಟಾಗ್ತಾ ಇದೆ. ಹಾಗೆ ಕೆಲಸಗಳು ಕೂಡ ಇಲ್ಲೂ ಕೂಡ ಇನ್ನು ನಡೀತಾನೆ ಇದೆ ಪ್ರತಿನಿತ್ಯ ಅಂತಾನೆ ಹೇಳ್ಬೋದು. ಬಹುಶಃ ಇಲ್ಲಿ ನೋಡಿರುವ ಹಾಗೆ ಬಂದನ್ನ ಕರೆ ಮಾಡಿದಾಗ ಸಾಕಷ್ಟು ರೀತಿಯೊಳಗೆ ಪೊಲೀಸರ ಒಂದು ಭದ್ರತೆ ಅದು ಇರಬೇಕು. ಬಹುಶಃ ನನಗೆ ಎಲ್ಲೂ ಕಾಣಿಸ್ತಾ ಇಲ್ಲ. ಬಹುಶಃ ಪೊಲೀಸ್ ಇಲಾಖೆಯವ್ರದ್ದು ಏನೂ ಕೂಡ ಕಾಣಿಸ್ತಾ ಇಲ್ಲ. ಮುಖ್ಯವಾಗಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯವರು ಇವತ್ತು ಹುಬ್ಬಳ್ಳಿ ಧಾರವಾಡ ಶಹರದಲ್ಲಿ ಇವತ್ತು ಹೋರಾಟ ಮಾಡಬೇಕಾಗಿತ್ತು. ಪ್ರವೀಣ್ ಶೆಟ್ಟಿ ಬಣದ ಏನು ಸಂಘಟನೆಯ ಧಾರವಾಡ ಜಿಲ್ಲಾಧ್ಯಕ್ಷರು ಅವರು ಕೂಡ ಹುಬ್ಬಳ್ಳಿ ಧಾರವಾಡದಲ್ಲಿ ಇವತ್ತು ಹೋರಾಟ ಮಾಡಬೇಕಾಗಿತ್ತು. ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಬೆಂಗಳೂರಲ್ಲಿದ್ದಾರೆ. ಅವರು ಬೆಂಗಳೂರಲ್ಲಿ ಬಹುಶಃ ಎಲ್ಲ ಸಂಘಟನೆಯವರು ಅಲ್ಲಿ ಸೇರ್ಕೊಂಡು ಹೋರಾಟವನ್ನು ಮಾಡ್ತಾ ಇದ್ದಾರೋ ಹೆಂಗೆ ಅಂತ ಅನಿಸ್ತಾ ಇದೆ. ಬಹುಶಃ ಇಲ್ಲಿ ಹೋರಾಟ ಮಾಡುವಂತವ್ರು ಅಲ್ಲಿ ಬೆಂಗಳೂರಲ್ಲಿ ಸೇರ್ಕೊಂಡಿದ್ದಾರೆ, ಅಲ್ಲಿಯೂ ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಪಾದಯಾತ್ರೆ ಕೂಡ ಮಾಡ್ತಾ ಇದ್ದಾರೆ ಅಲ್ಲಿ. ಮುಖ್ಯವಾಗಿ ನಾವು ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ ಇಂದ ಹೊಸೂರು ಬಸ್ ಸ್ಟಾಪ್ಗೆ ನಾವು ಪಾದಾರ್ಪಣೆಯನ್ನು ಮಾಡ್ತಾ ಇದೀವಿ, ಹೋಗ್ತಾ ಇದೀವಿ. ಅಲ್ಲಿಯ ಒಂದು ವಾತಾವರಣ ಹೇಗಿದೆ ಅನ್ನೋದನ್ನ ನಾನು ನೇರ ಪ್ರಸಾರದಲ್ಲಿ ತೋರ್ಸಕ್ಕೆ ನಾನು ಇಷ್ಟಪಡ್ತೀನಿ ಬಂಧುಗಳೇ. ಒಂದು ವಿಷಯನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನೇ ಇದ್ದರೂ ಕೂಡ ಸಂಪೂರ್ಣವಾಗಿ ಹುಬ್ಬಳ್ಳಿಯಲ್ಲಿ ನಡೀತಾ ಇರುವಂತಹ ಘಟನೆಗಳನ್ನ ಮೂಲೆ ಮೂಲೆಯಲ್ಲಿಯೂ ನಗರ ನಗರಗಳಲ್ಲಿಯೂ ಎಲ್ಲ ಕಡೆಯೂ ನೇರ ಪ್ರಸಾರ ತೋರಿಸುವಂತಹ ಏಕೈಕ ಒಂದು ಸುದ್ದಿಗಾಗಿ ನಾವು ಅಂತಾನೆ ಇವತ್ತು ಹೇಳ್ಬೋದು. ಇವತ್ತು ನಾವು ಹುಬ್ಬಳ್ಳಿ ನಗರ ಸಂಪೂರ್ಣವಾಗಿ ಪ್ರತಿಯೊಂದು ನಗರ ಎಲ್ಲ ಕಡೆನೂ ನಾವಿವತ್ತು ನೇರ ಪ್ರಸಾರ ತೋರಿಸ್ಬೇಕಾಗಿತ್ತು. ಆದ್ರೆ ನಮ್ಗೆ ಅನ್ಸುತ್ತೆ ಅದು ವ್ಯರ್ಥ ಅಂತ ಅನಿಸ್ತಾ ಇದೆ ನನಗೆ. ಬಹುಶಃ ಮುಖ್ಯವಾಗಿ ನಾವು ನೋಡ್ಬೇಕಾಗಿದ್ದೆ ಚೆನ್ನಮ್ಮ ಸರ್ಕಲ್. ಅದೇ ಬಂದ್ ಆಗಿಲ್ಲ ಅಂದ್ಮೇಲೆ ಹುಬ್ಬಳ್ಳಿಯಲ್ಲಿ ಯಾವ ಭಾಗದಲ್ಲಿಯೂ ಕೂಡ ಬಂದ್ ಆಗ್ಲಿಕ್ಕಿಲ್ಲ. ಬಹುಶಃ ಎಲ್ಲವೂ ಯಥಾ ಪ್ರಕಾರವಾಗಿ ಹಂಗೆ ನಿರಂತರವಾಗಿ ನಡೀತಾ ಇದೆ. ಇದು ನಾವು ಹೊಸೂರು ಸರ್ಕಲ್ಗೆ ನಾವು ಈಗ ಬಂದಿದ್ದೀವಿ ನೋಡಿ. ಹೊಸೂರು ಸರ್ಕಲ್ ಇಲ್ಲ ಎಲ್ಲ ಈಗ ವಾಹನಗಳನ್ನ ಸಂಚಾರ ಮಾಡ್ತಾ ಇದೀವಿ ಅಂತ ನೋಡಿ. ಕೆಲವೊಂದು ಬಸ್ಸುಗಳು ಖಾಲಿ ಖಾಲಿಯಾಗಿ ಬಿಕೋ ಅಂತ ಇದ್ರೆ, ಕೆಲವೊಂದು ಬಸ್ಸುಗಳು ತುಂಬಿ ತುಳುಕುವ ರೀತಿಯಾಗಿ ಕಾಣಿಸ್ತಾ ಇದಾವೆ. ಯಾವುದೇ ರೀತಿಯಿಂದನೂ ಒಂದು ಬಂದ್ ಆಗಿದೆ, ಬಂದ್ ಆಗ್ತಾ ಇದೆ ಅನ್ನೋ ಒಂದು ವಾತಾವರಣ ಇಲ್ಲಿ ಕಾಣಿಸ್ತಾ ಇಲ್ಲ ಬಂಧುಗಳೇ. ಸಾರ್ವಜನಿಕ ಜನಸಂಖ್ಯೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇದೆ ಅನ್ನೋದನ್ನ ಬಿಟ್ರೆ ಪ್ರತಿನಿತ್ಯ ಹೇಗೆ ನಡಿಬೇಕು ಹಾಗೆ ನಿರಂತರವಾಗಿ ಇವತ್ತು ನಡೀತಾನೆ ಇದೆ. ನಾನು ಎಲ್ಲೇ ಕೂಡ ಇವತ್ತು ನೇರ ಪ್ರಸಾರದಲ್ಲಿ ತೋರಿಸಿದ್ರು ಕೂಡ ಹುಬ್ಬಳ್ಳಿಯಲ್ಲಿ ಪ್ರತಿಯೊಂದು ನಗರದಲ್ಲೂ ಎಲ್ಲೇ ಕೂಡ ಇದು ತೋರಿಸಿದ್ರು ಬಹುಶಃ ಇದೇ ಒಂದು ವ್ಯವಸ್ಥೆಯನ್ನ ನೋಡ್ಬೋದು. ಹಾಗಾಗಿ ನಾವು ಮುಖ್ಯವಾಗಿ ಏನು ತೋರಿಸ್ಲಿಕ್ಕೆ ಇಷ್ಟಪಡ್ತಾ ಇದೀವೋ ಅಷ್ಟನ್ನು ಮಾತ್ರ ಇವತ್ತು ನಾವು ಹುಬ್ಬಳ್ಳಿ ಕೆಲವೊಂದು ಭಾಗ ಮಾತ್ರ ಇವತ್ತು ತೋರಿಸ್ತಾ ಇದೀವಿ. ಇದ್ರ ಮೇಲೆ ತಾವು ಅರ್ಥ ಮಾಡ್ಕೋಬೇಕು, ಹುಬ್ಬಳ್ಳಿ ಬಂದ್ ಅನ್ನ ಕರೆ ಯಶಸ್ವಿ ಆಗ್ತಾ ಇದೆಯೋ ಆಗ್ತಾ ಇಲ್ವೋ ಅಂತ. ಇವತ್ತು ನಾವು ನೋಡುವ ಹಾಗೆ ಯಾವುದೇ ರೀತಿಯಿಂದ ವಿವಿಧ ಪರ ಸಂಘಟನೆಗಳು ಹೋರಾಟವನ್ನು ಮಾಡುವುದನ್ನ ನಮಗೆ ಇನ್ನೂ ಕೂಡ ಎಲ್ಲೂ ಕಂಡು ಬಂದಿಲ್ಲ ಅನ್ನೋದನ್ನು ಸ್ಪಷ್ಟತೆ ರೀತಿಯಲ್ಲಿ ನಾವು ಹೇಳ್ಬೋದು. ನಾವೀಗ ನೋಡ್ತಾ ಇರೋದು ಹುಬ್ಬಳ್ಳಿ. ಹುಬ್ಬಳ್ಳಿಯಲ್ಲಿ ಹೊಸೂರು ರಸ್ತೆಗೆ ನಾವು ಬಂದಿದೀವಿ. ಹೊಸೂರು ಬಸ್ ಸ್ಟಾಪ್ ಕೂಡ ಇಲ್ಲಿ ಬರ್ತಾ ಇದೆ. ಇನ್ನೇನು ಹೊಸೂರು ಬಸ್ ಸ್ಟಾಪ್ ಹತ್ರ ಬಂದಾಯ್ತು. ಒಳಗಡೆ ಬೇಡ, ಒಳಗಡೆ ಹೊಡ್ರಿ, ಒಳಗಡೆ ಹೊಡ್ರಿ, ಒಂದ್ ರೌಂಡ್ ಹೊಡ್ರಿ, ಒಳಗಡೆ ಒಂದ್ ರೌಂಡ್ ಹಾಕ್ರಿ. ಇದು ನಾವೀಗ ಮುಂದಿರೋದು ಹೊಸೂರು ಬಸ್ ಸ್ಟಾಪ್. ಇಲ್ಲಿ ಆಟೋಗಳು ಎಲ್ಲ ಹೇಗೆ ನಿಂತ್ಕೊಂಡಿದಾವೆ ನೋಡಿ ಪಾಪ ಎಲ್ಲ. ಇಲ್ಲಿ ಸಂಚಾರಕ್ಕೆ ಕಷ್ಟ ಆಗಿದೆ. ಇಲ್ಲಿ ಪೊಲೀಸ್ ಇಲಾಖೆಯವರು ಭದ್ರತೆಯನ್ನೆಲ್ಲ ಕೂತ್ಕೊಂಡಿದ್ದಾರೆ ಪಾಪ ಎಲ್ಲ. ಏನ್ ಮಾಡ್ಬೇಕು? ಬಂದ್ ಕರೆ ಯಶಸ್ವಿ ಹಿಂಗತೆ ಆಯಿತು ಅಂದ್ರೆ ಏನಾದ್ರು ಪೊಲೀಸರಿಗೆ ಒಂದು ಏನಾದ್ರು ಒಂದು ಭದ್ರತೆ ನೀಡಲಿಕ್ಕೆ ಒಂದು ಅನುಕೂಲ ಆಗಿರೋದು. ನಾನು ಹೇಳಿರುವ ಹಾಗೆ ಸ್ಥಳೀಯರು ಎಲ್ಲರೂ ತಮ್ಮ ದೈನಂದಿನ ಒಂದು ಕೆಲಸ ಕಾರ್ಯಗಳಲ್ಲಿ ತೊಡಗ್ತಾ ಇದ್ದಾರೆ. ಆದ್ರೆ ಬೇರೆ ಬೇರೆ ಊರುಗಳಿಂದ ಬರುವಂತ ಪ್ರಯಾಣಿಕರು ಕೂಡ ಅತಿ ಕಡಿಮೆಯಾಗಿ ಇವತ್ತು ಕಾಣಿಸ್ತಾ ಇದ್ದಾರೆ ಬೇರೆ ಬೇರೆ ಊರುಗಳಿಂದ. ಯಾಕಂದ್ರೆ ಅವರು ಕೂಡ ಸಾಕಷ್ಟು ರೀತಿಯಲ್ಲಿ ಭಯದ ಒಂದು ವಾತಾವರಣ ಉಂಟಾಗಿರ್ತದೆ. ಯಾಕಂದ್ರೆ ಊರು ಬಿಟ್ಟು ಮತ್ತೊಂದು ಊರಿಗೆ ನಾವು ಈ ತರ ಬಂದಿರ್ತೇವೆ. ಇಂಥ ಒಂದು ಸಂದರ್ಭದಲ್ಲಿ ಏನಾದ್ರೂ ಒಂದು ಗಲಾಟೆಗಳ ಏನಾದ್ರೂ ಆಯ್ತು ಅಂತಂದ್ರೆ ಸಮಸ್ಯೆ ಆಗ್ತದೆ ಅನ್ನೋ ಒಂದು ವಾತಾವರಣ. KMC ಒಂದು ನೋಡ್ರಿ. ಮತ್ತೆ ನಾವು ಇವತ್ತು ಹುಬ್ಬಳ್ಳಿ ಏನು ಹೊಸೂರು ಬಸ್ ಸ್ಟಾಪ್ ನೇರ ಪ್ರಸಾರದಲ್ಲಿ ನೋಡಿದರು. ಜೊತೆಗೆ ಈಗ ಹುಬ್ಬಳ್ಳಿ ಹೊಸೂರು ಬಸ್ ಸ್ಟಾಪ್ ಇಂದ ನೇರವಾಗಿ ನಾವು ಹೋಗ್ತಾ ಇದ್ದೀವಿ, ಹುಬ್ಬಳ್ಳಿಯ ಕಿಮ್ಸ್ ಹತ್ರ ಹೋಗ್ತಾ ಇದ್ದೀವಿ, KMC. ಅಲ್ಲಿ ಇರುವಂತ ಸಾಕಷ್ಟು ರೀತಿಯೊಳಗೆ ನಾನಾ ರೀತಿಯ ಒಂದು ಚಿಕಿತ್ಸೆಯನ್ನ ಪಡೆಯುವಂತ ರೋಗಿಗಳು, ಹೊರ ರೋಗಿಗಳು, ಅವ್ರು ಭೇಟಿಯಾಗೋರು ಬರುವಂತವ್ರು, ಅಲ್ಲಿ ಒಂದು ವ್ಯವಸ್ಥೆ ಹೇಗಿದೆ? ಪಾಪ ಇವತ್ತು ಒಂದು ದಿನ ಅವ್ರಿಗೆ ಸಾಕಷ್ಟು ರೀತಿಯಲ್ಲಿ ಅನಾನುಕೂಲನೇ ಅಂತಾನೆ ಹೇಳ್ಬೋದು ಬಂಧುಗಳು. ಇವತ್ತು ಏನು ರಾಜ್ಯಾದ್ಯಂತ ಒಂದು ಹೋರಾಟ ಮಾಡ್ತಾ ಇದ್ದಾರೆ. ಈ ಒಂದು ಹೋರಾಟಕ್ಕೆ ಒಂದು ಪ್ರತಿಕ್ರಿಯೆವಾಗಿ ಕೆಲವು ಜಿಲ್ಲೆಗಳಲ್ಲಿ ಒಂದು ಯಶಸ್ವಿಯನ್ನ ಕಾಣ್ತಾ ಇದ್ದೇವೆ. ಜೊತೆಗೆ ಕೆಲವು ಜಿಲ್ಲೆಗಳಲ್ಲಿ ಯಶಸ್ವಿ ಕಾಣ್ತಾ ಇಲ್ಲ ಅನ್ನೋದನ್ನ ಸ್ಪಷ್ಟತೆಯಿಂದ ನಾವು ನೋಡ್ಬೋದು. ಇದು ಪೆಟ್ರೋಲ್ ಬಂಕ್ ನೋಡಿ, ಕೆಲವೊಂದು ಭಾಗ ಎಲ್ಲ ಖಾಲಿ ಖಾಲಿಯಾಗಿನೇ ಇವತ್ತು ಕಾಣ್ತಾ ಇದೀವಿ. ಇನ್ನು ಹುಬ್ಬಳ್ಳಿಯಲ್ಲಿ ನಾವು ಈಗ ಹೋಗ್ತಾ ಇರೋದು KIMS ಆಸ್ಪತ್ರೆಗೆ ಹೋಗ್ತಾ ಇದೀವಿ, KMC ಆಸ್ಪತ್ರೆಗೆ. ಏನು KMC ಆಸ್ಪತ್ರೆಯಲ್ಲಿ ನೇರ ಪ್ರಸಾರ ನಾವು ತೋರಿಸ್ತೀವೋ ಅಲ್ಲಿಂದ ನಾವು ಈ ನಮ್ಮ ಸುದ್ದಿಗಾಗಿ ನಾವು ನೇರ ಪ್ರಸಾರ ಅಲ್ಲಿಗೆ ಕೊನೆಗೊಳಿಸ್ತೇವೆ. ಕಾರಣ ಏನು ಅಂತಂದ್ರೆ, ನಾವು ಇಡೀ ಹುಬ್ಬಳ್ಳಿ ಎಲ್ಲೇ ನಾವು ಸುತ್ತಾಡಿ ಏನೇ ತೋರಿಸಿದ್ರು ಕೂಡ ಯಥಾ ಪ್ರಕಾರ ದೈನಂದಿನ ಹೇಗೆ ಚಟುವಟಿಕೆಗಳು ನಡೀತಾ ಇದಾವೋ ಹಾಗೆ ಇವತ್ತು ಕೂಡ ನಡೀತಾ ಇದೆ ಅಂತಾನೆ ಸ್ಪಷ್ಟವಾಗಿ ನೋಡ್ಬೋದು. ಹಾಗಾಗಿ ನಾವು ಇವತ್ತು ಏನೇ ವಿಡಿಯೋ ಮಾಡಿ ತಮ್ಗೆ ನೇರ ಪ್ರಸಾರ ತೋರಿಸಿದ್ರು ಕೂಡ ಅದು ವ್ಯರ್ಥನೇ ಅಂತಾನೆ ಹೇಳ್ಬೋದು. ಹಾಗಾಗಿ ಕೆಲವೊಂದು ಮುಖ್ಯ ಭಾಗಗಳಲ್ಲಿರುವಂತಹ ಭಾಗಗಳನ್ನ ನಾವು ಇವತ್ತು ನೇರ ಪ್ರಸಾರದಲ್ಲಿ ತೋರಿಸಿದೀವಿ. ಇವತ್ತು ಕಾಲೇಜು ನೋಡಿ, ಜಗದ್ಗುರು ಗಂಗಾಧರ ವಾಣಿಜ್ಯ ಮಹಾವಿದ್ಯಾಲಯ ಅಂತ, ಅದು ಕೂಡ ಪ್ರಾರಂಭನೇ ಇದೆ ಇವತ್ತು. ಹಾಗಾದ್ರೆ ಬಂದು ಅಂತಂದಾಗ ಏನ್ ಬಂದ್ ಏನಾಗಿದೆ, ಏನ್ ಬಂದ್ ಆಗಿದೆ ಅಥವಾ ಏನ್ ಬಂದ್ ಆಗಿಲ್ಲ? ನಾವು ನೋಡಿರೋ ಹಾಗೆ ಏನು ಬಂದೇ ಆಗಿಲ್ಲ ಅನ್ನೋ ರೀತಿಯಲ್ಲಿ ಕಾಣ್ತಾ ಇದೆ.
ಏನು ಕೂಡ ಬಂದ್ ಆಗಿಲ್ಲ. ನಾನು ಇದಕ್ಕೆ ಒಂದು ಒಳ್ಳೆಯ ಒಂದು ಟೈಟಲ್ ಅನ್ನ ಇಡ್ಬೋದು, ಹುಬ್ಬಳ್ಳಿ ಬಂದ್ ಆಗಿಲ್ಲ, ಹುಬ್ಬಳ್ಳಿ ಬಂದ್ ಆಗಿಲ್ಲ, ಸ್ಟ್ರೈಕು ಪ್ರಾರಂಭ ಆಗಿಲ್ಲ ಅಂತಾನೆ ಹೇಳ್ಬೋದು. ನೇರವಾಗಿ ಇಲ್ಲಿ ಹುಬ್ಬಳ್ಳಿ ಬಂದ್ ಆಗಿಲ್ಲ, ಸ್ಟ್ರೈಕು ಪ್ರಾರಂಭ ಆಗಿಲ್ಲ ಅಂತ ಹೇಳ್ಬೋದು. ಅಂತ ಒಂದು ವಾತಾವರಣ ಇವತ್ತು ಮತ್ತು ನೋಡ್ತಾ ಇದೀವಿ. ಈಗ ನಾವು ನೋಡ್ತಾ ಇದೀವಿ, ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯಲ್ಲಿ ನಾವು ಇವತ್ತು ಹೋಗ್ತಾ ಇದೀವಿ. ಕೆಎಂಸಿ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾವು ಇವತ್ತು ಹೋಗ್ತಾ ಇದೀವಿ. ನೋಡುವ ಹಾಗೆ ಇಲ್ಲೂ ಕೂಡ ಆಸ್ಪತ್ರೆಗೆ ಬೇರೆ ಬೇರೆ ಹಳ್ಳಿಗಳಿಂದ ಜನ ಬರ್ತಾ ಇದ್ದಾರೆ. ಅವ್ರು ಯಾರೋ ಒಂದು ಸಂಬಂಧಿಕರು ಇಲ್ಲಿ ಏನೋ ಅಡ್ಮಿಟ್ ಆಗಿರ್ತಾರೆ, ಅವ್ರು ಮಾತಾಡ್ಸ್ಲಿಕ್ಕೆ ಅಂತ ಬರ್ತಾ ಇರ್ತಾರೆ. ಬರ್ದೇ ಇದ್ರೆ ಚೆನ್ನಾಗಿರಲ್ಲ. ಪ್ರತಿಯೊಬ್ರು ಇಲ್ಲಿ ಬರ್ತಾ ಇರ್ತಾರೆ. ಎಮರ್ಜೆನ್ಸಿ ಅಂತ ಇದ್ದವರು ಬಂದೇ ಬರ್ತಾರೆ. ಇಲ್ಲ ಅಂತಂದಾಗ ಮತ್ತೆ ಇವತ್ತು ಬಿಡ್ತಾರೆ, ನಾಳೆಯಿಂದ ಮತ್ತೆ ನೋಡ್ತಾರೆ. ಒಂದು ದಿನ ಏನಾಗ್ತದೆ ಅಂತಂದು ಸುಮ್ಮನೆ ಬಿಡುವಂತ ಜನ ಸಾಕಷ್ಟು ಜನ ಇವತ್ತು ಇದ್ದಾರೆ. ಕೆಲವು ಕಡೆ ಬಂದ್ ಕರೆ ಮಾಡೋದಕ್ಕೆ ಅಂತ ಸಾಕಷ್ಟು ರೀತಿ ಒಳಗೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಕೆಲವು ಭಾಗಗಳಲ್ಲಿ ಪ್ರಮುಖವಾಗಿ ಹೋರಾಟಗಾರರು ಬಂಧನಕ್ಕೆ ಒಳಗಾಗಿದ್ದಾರೆ ಅಂತ ಸ್ಪಷ್ಟವಾದ ರೀತಿಯೊಳಗೆ ಹೇಳ್ಬೋದು. ಹೋರಾಟದ ಯಶಸ್ವಿ ಹಾದಿಯಲ್ಲಿ ನಡೆಯುವಾಗ ಜೊತೆಗೆ ಇವತ್ತು ನಾವೇನು ಹುಬ್ಬಳ್ಳಿಯಲ್ಲಿ ನಗರದಲ್ಲಿ ನಾವು ತೋರಿಸ್ತಾ ಇದೀವಿ. ಪೊಲೀಸ್ ವ್ಯಾನ್ ಕೂಡ ಇವತ್ತು ಕಿಮ್ಸ್ ಆಸ್ಪತ್ರೆಯಲ್ಲಿ ಇವತ್ತು ಒಂದು ಹಾಗೆ ಬಂದು ನೋಡ್ತಾ ಇದೀವಿ. ಇಲ್ಲಿ ಘಟನೆ ಕೂಡ ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ ಅನ್ನೋದನ್ನ ನೋಡ್ಲಿಕ್ಕೆ ಪೊಲೀಸ್ ಜೀಪ್ ಕೂಡ ಈಗ ಒಳಗಡೆ ಹೋಯ್ತು. ಪೊಲೀಸ್ ಭದ್ರತೆ ಅಂತಂದಾಗ ಬಹುಶಃ ಯಾವ ಜಾಗದಲ್ಲಿ, ಯಾವ ನಗರದಲ್ಲಿ ಹೇಗೆ ಅಹಿತಕರ ಘಟನೆಗಳು ನಡೀತಾವೋ ಹೇಳಕ್ಕಾಗೋದಿಲ್ಲ. ಹಾಗಾಗಿ ಪ್ರತಿಯೊಂದು ಕಡೆ ಕೂಡ ಪೊಲೀಸ್ ಇಲಾಖೆಯವರು ಒಂದು ಭದ್ರತೆಗೆ ಓಡಾಡ್ತಾರೆ. ಜೊತೆಗೆ ಯಾವುದೇ ರೀತಿ ಅಹಿತಕರ ಘಟನೆ ನಡೀಬಾರ್ದು ಅನ್ನೋದನ್ನ ಕೂಡ ಎಚ್ಚರಗೊಳಿಸೋದಕ್ಕೆ ಕೂಡ.